ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ Chetana S twenty four ಚಾನಲ್ಗೆ. ಇವತ್ತೇನಪ್ಪ ಎಲ್ಲಿ ಹೊಂಟೇವಿ ಅಂತಂತೇಳಿ ವಿಚಾರ ಮಾಡತ್ತೀರೇನ್ರಿ? ಹೊಸ ಪ್ಲೇಸ್ ಏನು ತೋರ್ಸಾತಾರ ಅಂತ ವಿಚಾರ ಮಾಡತ್ತೀರೇನ್ರಿ?
ನಿಮ್ಗೇನ್ ಗೊತ್ತ
ನಾನು ಇದನ್ನು ಕಾಲಕಾಲೇಶ್ವರದ ದೇವಸ್ಥಾನವನ್ನು ನಿಮಗೆ ತೋರಿಸ್ತೀನಿ ನೋಡ್ರಿ ಇವತ್ತು.
ಗದಗ ಬೆಟಗೇರಿ ನಿಯರ್ ಆಗ್ತೈತೆ ನೋಡ್ರಿ ಇದು ಗಜೇಂದ್ರಗಡ ಅಂತ ಅಂತ ಹೇಳಿ. ಅಲ್ಲೇ ಇದು ದಕ್ಷಿಣ ಕಾಶಿ ಅಂತ ಹೇಳಿನ ಫೇಮಸ್ ಆಗೈತ್ರಿ ಇದಾಗ ಕಾಲಕಾಲೇಶ್ವರ ದೇವಸ್ಥಾನ. ಕಾಶಿ ವಿಶ್ವನಾಥ ಇಲ್ಲಿ ಬಂದ ಕುಂತ್ ಹೋಗ್ಯಾನ ಅಂತ ಹೇಳಿ ಇಲ್ಲೇ ನಂಬಿಕೆ ಐತ್ ನೋಡ್ರಿ. ಈಗ ಸ್ಟೆಪ್ ಹತ್ಕೊಂತನ ಇಲ್ಲಿದ ಸ್ಟೋರಿ ಕೇಳೋಣ ಅಂತ ಹೇಳಿ ಬರ್ರಿ. ಇಲ್ಲೇ ನಾನು ಸ್ಥಳೀಕರನ್ನ ಒಂದ್ ಸ್ವಲ್ಪ ಮಾತಾಡಿಸಿದಾಗ ನನಗೆ ಏನು ಸಿಕ್ತಪ್ಪ ಅಂತ ಹೇಳಿ ಅಂತಂದ್ರೆ ಇನ್ಫಾರ್ಮೇಶನ್ನು, ರಾತ್ರಿ ಪೂಜಾರಿ ಮಡಿಲಿಂತ್ರ ಐತಲ್ರಿ ಸುಣ್ಣ ಮತ್ತು ನೀರ್ನ ಮೇಲೆ ಕಲಿಸಿಟ್ಟು ಬಂದ್ರ ಬೆಳಗಾಗೋತನ ಅಂತಂದ್ರ ತನ್ನ ಶಿಖರಕ್ಕೆಲ್ಲ ಸುಣ್ಣಾನ ಹಚ್ಕೊಂಡ್ಬಿಟ್ಟಿರ್ತದಂತ ನೋಡ್ರಿ. ಆಮ್ಯಾಗ ಎರಡು ಕಾಳ ಚೀಲ ತುಂಬುವಷ್ಟ ಒಂದ್ ದೊಡ್ಡ ಗಂಟಿ ಇತ್ತಂತ್ರಿ. ಆ ಗಂಟಿ ಅಂಥದೊಂದ್ ದೊಡ್ಡ ಗಂಟಿ ಇತ್ತಂತ್ರಿ. ಆ ಗಂಟಿ ಆಕಾಶಕ್ಕ ತೇಲಿ ಹೋಗಿ ಅದೃಶ್ಯ ಆತಂತ ನೋಡ್ರಿ. ಅದನ್ನ ನೋಡಿದಂತ ಜನಗಳು ಇದ್ದಾರಂತ್ರಿ. ಅವ್ರು ಬಹಳ ಹಳೆ ಜನ ಅಂದ್ರ ಹಿರಿಯರ್, ಅಂದ್ರ ನಮ್ಮ ಮುತ್ತಜ್ಜ ಮುತ್ತಜ್ಜಿ ಇರ್ತಾರಲ್ರಿ, ಅವ್ರು ನೋಡ್ಯಾರಂತ್ರಿ. ಅಂದ್ರೆ ನೋಡ್ರಿ ಎಷ್ಟ್ ವಿಸ್ಮಯ ಅಲ್ರಿ. ತನ್ನ ಜಾತ್ರಿ ಟೈಮಿಗ ಕಾಲ್ ಕಾಲೇಶ್ವರನ್ ಜಾತ್ರಿ ಟೈಮಿಗೆ ಐತಲ್ರಿ, ತನಗೆ ಎಷ್ಟ್ ಬೇಕಲ್ರಿ ಅಷ್ಟು ಸುಣ್ಣ ತಂದ್ ತಾನ ಹಚ್ಕೊಂಡ್ಬಿಡ್ತಾನಂತ ನೋಡ್ರಿ. ಎಷ್ಟ್ ಬೇಕಷ್ಟ ಅಲ್ಲಿ ಎಷ್ಟ್ ಕಲ್ಸಿ ಕಲಸಿಟ್ಟಿರ್ತಾರ ನೋಡ್ರಿ, ಅದ್ರೊಳಗ್ ಸುಣ್ಣ ಒಂದ್ ಡ್ರಾಪ್ನು ಉಳಿಲಾರ್ದಂಗ ಇಷ್ಟುನು ಹಚ್ಕೊಂಡ್ಬಿಡ್ತಾರಂತ ಇದ್ ದೇವ್ರ. ಇದನ್ನ ಕಾಯಾಕ ಅಂತ ಹೇಳಿ ಯಾರ್ ಹಚ್ತಾರ ಇದನ್ನ ಸುಣ್ಣ ಅಂತೇಳಿ ಕಾಯಾಕ ಅಂತೇಳಿ ಒಂದಿಬ್ರು ಜನ ಮೇಲ್ ಹೋಗಿ ಕುಂತ್ರಂತ್ರಿ. ಹೋಗಿ ಕುಂತವ್ರಿಗೆ ಏನಾಗೈತಪ್ಪ ಅಂತಂದ್ರ ಕಣ್ಣ ಹೋಗ್ಬಿಟ್ಟಾವಂತ್ರಿ. ಕಣ್ಣು ಬಾಯಿ ಕೂಡ ಹೋಗ್ಬಿಟ್ಟಾವಂತ. ಅವ್ರಿಗೆ ನೋಡಾಕು ಬರಂಗಿಲ್ಲ, ಮಾತಾಡಕ್ ಬರಂಗಿಲ್ಲ. ಅವ್ರಿಗೆ ತಪ್ಪಾಗೈತಪ್ಪ ಅಂದ್ರೂ ದೇವ್ರ ಸಮಸ್ಯೆ ನೋಡ್ರಿ. ಇದು ಎಂತ ವಿಸ್ಮಯ ಅಲ್ರಿ ಇದು ದೇವಸ್ಥಾನ. ಇದನ್ನ ಇವತ್ತು ನಾವು ಭೇಟಿ ಮಾಡಾಕ್ ಬಂದೇವ ಅಂತಂದ್ರ ಇದು ನಮ್ಮ ಪುಣ್ಯ ರೀ. ಅಲ್ಲಿ ನೋಡ್ರಿ ಮೇಲೆ ಒಂದ್ ಸ್ವಲ್ಪ ಬಿಳಿ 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 ಕಾಣ್ತೈತ್ ನೋಡ್ರಿ, ಅದೆಲ್ಲ ಸುಣ್ಣ ಹಚ್ಕೊಂಡಿದ್ರಿ ಅದೆಲ್ಲ ಜಾತ್ರೆ ಟೈಮಿಗೆ. ಬರ್ರಿ ಈಗ ಗುಡಿ ಒಳಗ ಹೋಗೋಣಂತ. ಇದು ಮೆಟ್ಲ ಅನ್ಕಾರ ಒನ್ ಏಯ್ಟಿ ಏನೋ ಟೂ ಹಂಡ್ರೆಡ್ ಮಟ ಇರ್ಬೇಕು ನೋಡ್ರಿ ಇವು ಮೆಟ್ಲ. ಹತ್ಕೊಂತ ಬಂದ್ವಿ. ಹಂಗ ಈಗ ಬರ್ರಿ ಈಗ ಒಳಗೆ ಹೋಗೋಣಂತ. ಗುಡಿ ಮಾತ್ರ ಭಾಳ ಪುರಾತನವಾಗದ್ದ ಇತ್ರಿ. ಹಂಗ ಒಳಗೆ ಹೋದ್ವಿ. ಹಂಗ ಒಳಗೆ ಹೋಗ್ಕೊಂತನ ಇಲ್ಲಿ ಮೊನ್ನೆ ಮೊನ್ನೆ ಏನ ಕಾರ್ತಿಕ ಆಗಿತ್ತಂತ್ರಿ. ಹಾಗೆ ಆದ್ಮ್ಯಾಗ ಅಲ್ಲಿ ಒಳಗೆ ಬಂದ ಕೂಡಲೇ ಸ್ವಲ್ಪ ನಮಸ್ಕಾರ ಮಾಡಿದ್ವಿ. ಆಮ್ಯಾಗ ಹಂಗೆ ನಿಮ್ಗೆ ಇಲ್ಲಿ ಇಲ್ಲೆಲ್ಲ ಸೈಡಿನ ವ್ಯೂ ಎಲ್ಲ ತೋರಿಸ್ತೇನೆ ನೋಡ್ರಿ, ಎಷ್ಟು ಮೇಲದೇವ ಅಂತ ಹೇಳಿ ನಿಮ್ಗೆ. ಇಲ್ಲಿ ಬಸವಣ್ಣ ಈಶ್ವರ ಅದ ರೀ, ಇದಕ್ಕೆ ನಮಸ್ಕಾರ ಮಾಡ್ಕೊಂಡು ಇಲ್ಲೂ ಒಂದು ಗಂಟೆ ಐತ್ರಿ. ಹಾಂ, ಗಂಟೆ ಇಟ್ಟಾರ ನೋಡ್ರಿ ಇಲ್ಲಿ, ಅದಕ್ಕೆ ಹಿಂಗೆ ಇಟ್ಟಾರ ಗೊತ್ತಿಲ್ಲ. ಬಟ್ ಆಮ್ಯಾಗ ಆಮ್ಯಾಗ ಇಲ್ಲಿನೂ ಬಸವಣ್ಣ ಅದ ರೀ, ಇಲ್ದಕ್ಕೂ ನಮಸ್ಕಾರ ಮಾಡಿದ್ವಿ. ಮಾಡ್ಕೊಂಡು ಹಂಗೆ ಮುಂದೆ ಹೋಗೋಣಂತ ಬರ್ರಿ.
ನೀವು ಎಲ್ಲಾರು ಒಂದ್ಸತ ವಿಸಿಟ್ ಮಾಡ್ರಿ ಅಂತ ಹೇಳಿ ಹೇಳ್ತೇನೆ. ಒಂದ್ಸತ ಇಲ್ಲೇ ಗದಗ ಬೆಟಗೇರಿ ಕಡೆ ಐತಂತಂದ್ರ ಚಲೋ ಅದ ನೋಡ್ರಿ. ನೋಡ್ರಿ ಇಲ್ಲಿ ಸೈಡ್ ಇಂತ್ರ ವ್ಯೂ ನೋಡ್ರಿ, ಏನ್ ಮಸ್ತ್ ಅದಲ್ರಿ, ಸೂಪರ್ ಐತ್ ನೋಡ್ರಿ. ವ್ಯೂನು ಅಷ್ಟು ಚಂದ ಐತಿ, ಗುಡಿನೂ ಅಷ್ಟು ಚಂದ ಐತ್ರಿ. ಭಾಳ ಹಳೆ ಗುಡಿ ರೀ. ಮ್ಯಾಗ ಹತ್ಕೊಳ್ಳಿ ಬಿಸ್ಲಾಗ ಮ್ಯಾಗ ಹತ್ತಿ ಹೋದ್ಕೊಳ್ಳಿ ತಂಪು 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 ಅನಸ್ತ್ ನೋಡ್ರಿ. ಹಂಗ ಮ್ಯಾಗ ಹತ್ಕೊಂತಾನ ಬಂದ್ವಿ ನೋಡ್ರಿ ಇಲ್ಲಿ. ಈಗ ಹಂಗ ಒಳಗೆ ಹೊಂಟೇವಿ. ಇದೆಲ್ಲ ದೇವಸ್ಥಾನ ರೀ. ನೀವು ಎಲ್ಲಾರು ಒಂದ್ಸತ ವಿಸಿಟ್ ಮಾಡ್ರಿ. ಇದು ದಕ್ಷಿಣ ಕಾಶಿ ಅಂತ ಹೇಳಿನ ಫೇಮಸ್ ಆಗೈತೆ ನೋಡ್ರಿ.
ಹೋಗೋ ಮುಂದೆ ಹೇಳ್ಬೇಕು ಇಂಥವ್ರಿಗೆ ಇಷ್ಟು ಕೊಡ್ಬೇಕಂತೇಳಿ.
ನಾವು ನಮಸ್ಕಾರ ಮಾಡಿದ್ವಿ. ಈಗ ಫಸ್ಟಿಗೆ ಈರಣ್ಣನ ದೇವಸ್ಥಾನ ಇದೆ ರೀ. ಈರಣ್ಣಗ ನಮಸ್ಕಾರ ಮಾಡ್ಕೊಳ್ಳೋಣಂತ ಬರ್ರಿ.
ಹಚ್ಚಿದ್ದು ಆ ತಚ್ಕೊಂಡಿದ್ರೆ ನಾವು ಹಚ್ಚೋದಮ್ಮ.
ಹೌದಲ್ರಿ?
ಆ ತಚ್ಚೋತನ ನಾವು ಹಚ್ಚಂಗಿಲ್ಲ ತಳಗ. ಹ್ಞೂನಮ್ಮ, ಇವತ್ತಿಗೂ ಅದು ಯುಗಾದಿಯ ಪಾಡ್ಯ ದಿವಸ.
ಪಾಡ್ಯ ದಿವಸ.
ಹ್ಞೂನಮ್ಮ, ಇದು ಅಂತರ್ಗಂಗೆ ಎಲ್ಲಿಂದ ಬರ್ತಾ ಗೊತ್ತಿಲ್ಲ ನೀರು. ಅದು ನೀರು ಎಲ್ಲಿಂದ ಬರ್ತಾ ಗೊತ್ತಿಲ್ಲ. ಮಳೆಗಾಲ ಜೋರು ಇರ್ತೈತಿ, ಬೇಸಿಗೆ ಒಳಗೆ ಮಾತ್ರ ಇಷ್ಟೇ ಕಂಟಿನ್ಯೂ ಬೀಳ್ತೈತಿ ಇದು. ಹ್ಞೂ ರೀ, ಅಷ್ಟು ಬಂದಾಗಂಗಿಲ್ಲ. ಹಾಂ, ಬೇರೆ ಹಿಡಿದು ಬೀಳ್ತಾ ನೋಡಮ್ಮ ನೀರು. ಅದು ಎಲ್ಲಿ ಬರ್ತವೆ ಮೇಲೆ ನೋಡಿ, ಕಲ್ಲು ಬಂಡೆ ಅಮ್ಮ, ನೀವು ನೀರಿಲ್ಲ ಏನಿಲ್ಲ ಗುಡ್ಡ. ಹ್ಞೂ, ಅಲ್ಲಿ ಬರ್ತಾವಮ್ಮ ಹೊರಗಡೆ. ಬಾಟ್ಲಿ ಇದ್ರೆ ತುಂಬ್ಕೋಬೋದು ನೀವು. ಹ್ಞೂ, ಯಾವೂರಮ್ಮ?
ಹುಬ್ಳಿ ರೀ.
ಇಲ್ಲೇ ಸಪ್ತ ಋಷಿಗಳು ತಪಸ್ ಮಾಡ್ಯಾರಂತ್ರಿ. ಇಲ್ಲೇ ತಪಸ್ಸು ಮಾಡ್ಯಾರ ಅಂತಂತೈತ್ರಿ. ಆಮ್ಯಾಗ ಆ ಗುಹೆನು ನಿಮಗೆ ಸ್ವಲ್ಪ ಝೂಮ್ ಹಾಕಿ ಹಾಕಿ ತೋರಿಸ್ತೇನೆ ರೀ. ಇದು ಗುಡಿ ಒಳಗೆ ಹಿಂಗೆಲ್ಲ ಸುತ್ತಲೂ ತೋರ್ಸಾತೇನ್ರಿ. ಆಮ್ಯಾಗ ಇಲ್ಲೊಂದು ಬೆಕ್ಕು ಕಾಣತ್ ನಮ್ಗೆ, ಭಾಳ ಚಂದ ಅನಸ್ತದ. ಒಂದು ಸ್ವಲ್ಪ ಮಾತಾಡ್ಸಿದ್ವಿ. ಅದೇನು ನಮ್ದೇನು ನೋಡಲಿಲ್ಲ, ತಮ್ದು ಬ್ಯಾಟಿ ಆಡೋದ್ರಾಗನ ಅದು ಬ್ಯುಸಿ ಇತ್ತು. ಬರ್ರಿ ಹಂಗೆ ಇಲ್ಲೇ ದೇವಿ ಅದಾಳ, ದೇವಿಗೂ ನಮಸ್ಕಾರ ಮಾಡ್ಕೊಳ್ಳೋಣಂತ. ದೇವಿಗೆ ನಮಸ್ಕಾರ ಮಾಡ್ಕೊಂಡಾದ್ಮ್ಯಾಗ ನೋಡ್ರಿ ಇಲ್ಲಿ ನೀವೆಲ್ಲ ನೋಡ್ಬೋದ್ರಿ ವಿಡಿಯೋ ಒಳಗೆ ಎಷ್ಟು ಹಳೆ ಹಳೆ ಕಲ್ದಾವ ಅಂತೇಳಿ.
ಅವ ಕಣ್ಣಿ ಬಡಿತಾವು.
ಇಲ್ಲೇ ನೋಡ್ರಿ ಸಪ್ತ ಋಷಿಗಳ ಅಲ್ಲೇ ಝೂಮ್ ಮಾಡಿ ತೋರ್ಸಾತೇನೆ ನೋಡ್ರಿ. ಅಲ್ಲಿ ಒಂದು ಕಲ್ ಟೈಪ್ ಹಿಂಗ ಅಡ್
ಅಲ್ಲೇನ ಋಷಿಗಳು ತಪಸ್ ಮಾಡಿದ್ರೇನ್ರಿ?
ಹ್ಞೂ, ಯಾವ ವರ್ಷಗಳು ತಪಸ್ ಮಾಡಿ ಜಾಗಮ್ಮ.
ಅಡ್ಡಿಟ್ಟಾರ ನೋಡ್ರಿ, ಅಲ್ಲೇನ ಆ ತಪಸ್ಸು
ಯಾವ ಋಷಿ ರೀ?
ಸಪ್ತ ಋಷಿಗಳು.
ಮಾಡ್ಯಾರ ಅಂತ ಹೇಳಿ ನೋಡ್ರಿ. ಇಲ್ಲೇ
ಸಪ್ತ ಋಷಿಗಳು.
ಹ್ಞೂ.
ಎಷ್ಟು ಅಮೋಘವಾದ ವಿಸ್ಮಯವಾದ ಜಾಗ ನೋಡ್ರಿ ಇದು. ನೋಡ್ರಿ ನಿಮಗೆಲ್ಲರಿಗೂ ಹೆಂಗ ಅನಸ್ತ್ರಿ ನನ್ನ ಲಾಗ? ಚಲೋ ಅನಸ್ತಿಲ್ರಿ? ನೋಡ್ರಿ ಇದು ತೊಟ್ಲ ಕಟ್ಟ್ಯಾರ ಇಲ್ಲೇ. ಆಮ್ಯಾಗ ಮತ್ತೆ ನಮಗೆ ಅದು ಬೆಕ್ಕು ಸಿಕ್ತ್ರಿ. ಅದು ನಮ್ ನೋಡಿ ಮ್ಯಾವ್ ಮ್ಯಾವ್ ಅಂತ ನಾವು ಶು ಬಾ ಬಾ ಅಂದ್ವಿ, ಬರಲಿಲ್ಲ ಅದು. ಇಲ್ಲೇ ನೋಡ್ರಿ ಅದು ಅಂತರ್ಗಂಗೆ ಹರಿತಾಳ ಅಂತಂತ ಹೇಳಿ ಅಂದ್ರಲ್ರಿ, ಇಲ್ಲೇ ಇದ ಇದ್ರ ಅಂತ ಬರ್ತೈತೆ ನೋಡ್ರಿ. ಎಲ್ಲಿಂದ ಬರ್ತೈತಿ ಅನ್ನೋದು ಗೊತ್ತೇ ಇಲ್ಲ ಅಂತ ನೋಡ್ರಿ ಅದು. ಒಟ್ಟ ಇಲ್ಲಿವರೆಗಾದ್ರೂ ಫೈಂಡ್ ಔಟ್ ಮಾಡೋಕ್ಕಾಗೇ ಇಲ್ಲ ಅಂತ. ಆಮ್ಯಾಗ ಇಲ್ಲೆಲ್ಲ ವ್ಯೂ ನೋಡ್ರಿ ಸುತ್ತಮುತ್ತ ಏನು ಮಸ್ತ್ ಐತಲ್ಲ ರೀ. ವಿಂಡ್ ಮಿಲ್ ಅದ ಅಲ್ಲೇ ನೋಡ್ರಿ, ಎಷ್ಟು ಮಸ್ತ್ ಅದ ವ್ಯೂ. ವ್ಯೂ ಮಾತ್ರ ಭಾರಿ ಮಸ್ತ್ ಐತಿ ನೋಡ್ರಿ.
ಇಲ್ಲೇ ನೋಡ್ರಿ, ಸ್ವಲ್ಪ ಬೆಳ್ಳ ಬೆಳ್ಳ ಕಾಣ್ತೈತಲ್ಲ, ಅಲ್ಲೇ ಎಲ್ಲ ದೇವ್ರ ಸುಣ್ಣ ಹಚ್ಕೊಂಡಿರ್ತಾರಂತ ನೋಡ್ರಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟು ಮಾಡಿರಿ. ಹಂಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಆಮ್ಯಾಗ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸಿಗೂ ನನ್ನ ಇದು ವೀಡಿಯೋ ಅದಾವಲ್ರಿ, ಇವನ್ನ ಶೇರ್ ಮಾಡಿರಿ. ಅವ್ರಿಗೂ ಸಹ ಸಬ್ಸ್ಕ್ರೈಬ್ ಮಾಡಂತ ಹೇಳ್ರಿ. ಒಂದ್ಸತ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿದ್ರೆ ಸಾಕು, ರೆಗ್ಯುಲರ್ ಆಗಿ ನಿಮ್ಗೆ ನನ್ನ ಚಾನಲ್ ನೋಟಿಫಿಕೇಶನ್ ಬರ್ತೈತಿ. ನೀವು ಹಿಂಗೆ ನೋಡ್ಕೊತ ಹೋಗ್ಬೋದು ನಂದು ವೀಡಿಯೋಸ್ ಎಲ್ಲಾನು. ಫುಡ್ ಲಾಗು ಹಾಕ್ಸ್ತಿರ್ತೀನಿ ಮತ್ತು ಆಮೇಲೆ ಹಿಂಗೆ ಟ್ರಾವೆಲ್ ಲಾಗು ಹಾಕ್ತಿರ್ತೀನಿ. ಇಲ್ಲೊಬ್ಬ ಮಂಗಣ್ಣ ಸಿಕ್ರಿ, ಮಂಗಣ್ಣಿಗೆ ಒಂದು ಚಿಪ್ಸ್ ಪ್ಯಾಕೆಟ್ ಕೊಟ್ಟೆ ನಾನು. ಅವ್ನು ತೊಗೊಂಡು ಹಚ್ಚ ಕಡೆನ ಹೋದ ತಿನ್ನಾಕ ಅಂತ ಹೇಳಿ. ಆಮ್ಯಾಗ ಇಲ್ಲಿ ನೋಡ್ರಿ, ಮಂಗ್ಯ ಮಂಗಣ್ಗಳು ಹೆಂಗೆ ಆಟ ಆಡತ್ತ ನೋಡ್ರಿ. ಅವು ಸಣ್ಣ ಸಣ್ಣದವು, ಸಣ್ಣ ಸಣ್ಣ ಮರಿ ಇದ್ವಿ ರೀ ಅವು, ಸಣ್ಣ ಸಣ್ಣ. ವ್ಯೂ ಮಾತ್ರ ಮಸ್ತ್ ಐತಿ ನೋಡ್ರಿ. ಒಂದು ಕಾರ್ದು ಮಾಡ್ಕೊಂಡು ಆರಾಮ್ಸಿರ ನೀವು ಹೋಗಿ ಬರ್ಬೋದ್ರಿ ಇಲ್ಲೇ.
ಅಲ್ಲ, ಯಾರು ಹಚ್ತಾರ?
ಗಿಡ ಐತಲ್ರಿ, ಬೇರೆ ಐತಲ್ಲ, ಆ ಬೇರೆ ಎಲ್ಲಿಂದ ಯಾರು ಹಚ್ಕೊಂತಾರ ಗೊತ್ತಿಲ್ಲ.
ಮಂಗ ಹಚ್ತಾನು ಏನ್ ದೇವ್ರ? ದೇವ್ರ ಹಚ್ತಾರ.
ದೇವ್ರನ್ನ ಹಚ್ಚೋದು, ಕಾಲ್ ಕಾಲೇಶ್ವರನ. ಯಾರು ಇರಂಗಿಲ್ರಿ ಅಲ್ಲೇ, ಕಿಲಿ ಹಾಕೊಂಡ್ ಬಂದ್ಬಿಡ್ತೀವಿ.
ಹ್ಮ್ ಹ್ಮ್ ದೇವ್ರ ಹಚ್ಚು.
ದೇವ್ರ.
ಏನ್ ಸುಣ್ಣ ಕಲ್ಸಿಟ್ಟಿರ್ತೀರೇನ್ರಿ ನೀವು?
ಹ್ಞೂ ರೀ. ಅಲ್ಲಿ ಒಳಗೆ ಒಂದು ಡೋಣಿ ಐತ್ರಿ, ಆ ಡೋಣಿ ಒಳಗೆ ಸುಣ್ಣ ಹಾಕಿ ಎಲ್ಲ ರೆಡಿ ಮಾಡಿಟ್ಟು ಬಂದ್ಬಿಡ್ತೀವಿ.
ಗರ್ಭಗುಡಿಗೆ ಅದು ರೀ?
ಗರ್ಭಗುಡಿ ಮುಂಜಾನೆ ಹಚ್ಚೋದು, ತಾನೇ ಹಚ್ಕೊಂಡಿಂದ ಹಚ್ಚಿಂದ ಆಮ್ಯಾಗ ನಾವು ಹಚ್ಚೋದು.
ನೀವು ಹಚ್ಚು.
ಹ್ಞೂ.
ಏನ್ ಗದ್ಲ ಭಾಳ ಆಕೈತೇನ್ರಿ ಇಲ್ಲೇ?
ಹ್ಞೂ ರೀ.
ಜಾತ್ರೆ ಯಾವಾಗ್ರಿ ಇಲ್ಲೇ?
ಏಪ್ರಿಲ್ ತಿಂಗಳು ತಗೊಂಡು ಬನ್ನಿ.
ದೌಡ್ ನೋಡಿ.
ಬರ್ರ.
ಬಾಯ್ ಬಾಯ್ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಇವತ್ತಿನ ಲಾಗ್ ಇಲ್ಲೇ ಮುಗೀತು ನೋಡ್ರಿ. ಬಾಯ್ ಬಾಯ್.